ಮಾತಾಜಿಯವರು ಬಸವ ಕಲ್ಯಾಣದಲ್ಲಿ ಬಸವಣ್ಣನವರ ಮಹಾಮೂರ್ತಿಯನ್ನ ಅನಾವರಣ ಮಾಡುವಾಗ ಅದು ಒಂದು ಬಸವಣ್ಣನ ನನಗೆ ಬಹುಪಾಲು ಅಂತ ನಾನು ಅನ್ಕೋತೀನಿ.
ಬಾಗಲಕೋಟೆ ಜಿಲ್ಲೆಯ ಕೂಡಲ ಸಂಗಮದಲ್ಲಿ ಸ್ವಾಭಿಮಾನ ಶರಣ ಮೇಳವು ಪ್ರಾರಂಭವಾಗಿದೆ. ಬಸವಧರ್ಮ ಪೀಠದ ವಿರೋಧ ಬಣವಾಗಿ ಚನ್ನಬಸವಾನಂದ ಸ್ವಾಮೀಜಿ ಸಹ ಕೂಡಲ ಸಂಗಮದ ಹೊರವಲಯದಲ್ಲಿ ಸ್ವಾಭಿಮಾನ ಶರಣ ಮೇಳವು 3 ದಿನಗಳ ಕಾಲ ನಡೆಸಲಿದ್ದಾರೆ.
ಅಂದಿನಿಂದ ನಾನು ಮಾತಾಡಕ್ಕೆ
ಲಿಂಗಾಯತ ಧರ್ಮದ ಹೋರಾಟ ಚಿಂತನೆ ಸೇರಿದಂತೆ ಧರ್ಮದ ಉಳಿವಿಗಾಗಿ ಗೋಷ್ಠಿ, ಮಹಿಳಾ ಹಾಗೂ ಮಕ್ಕಳ ಗೋಷ್ಠಿ ಸೇರಿದಂತೆ ಸಾಮೂಹಿಕ ವಚನ ಪಠಣ, ಪ್ರಾರ್ಥನೆ ನಡೆಸುತ್ತಾರೆ.
ಪುತ್ತಳದಿಂದ ಬಸವಣ್ಣನವರು ಯಾರು ಗೊತ್ತೇ ಇಲ್ಲ.
ಎರಡು ಮಠದ ನಡುವೆ ವಿವಾದ ನ್ಯಾಯಾಲಯದಲ್ಲಿ ಇರುವುದರಿಂದ ಎರಡು ಬಣವಾಗಿ ಶರಣಮೇಳ ನಡೆಯುತ್ತದೆ.
ಯಾವ ರೀತಿ ಪೂಜೆ ನಿನಗೆ ಗೊತ್ತು.
ಸ್ವಾಭಿಮಾನ ಶರಣಮೇಳದಲ್ಲಿ ಬಸವಣ್ಣವರ, ಲಿಂಗಾನಂದನವರ ಹಾಗೂ ಮಾತೆ ಮಹಾದೇವಿ ಮಾತಾಜಿ ಅವರ ಪುತ್ಥಳಿ ಇಟ್ಟುಕೊಂಡು ಶರಣಮೇಳ ನಡೆಸುತ್ತಿದ್ದಾರೆ.
ಕೊಟ್ಟರೆ ಮಾಡೋರು ಹೊಟ್ಟುಕೊಂಡು ಬಂದು ಬೀಳ್ತಿದ್ರು ರಾತ್ರಿ. ಅಂದ್ರೆ ಎಷ್ಟು ಈ ಲಿಂಗಾಯತ ಧರ್ಮಕ್ಕೆ ಜನ ಕಾಡ್ಯಾರ. ಅಲ್ಲಿ ಪ್ರತಿ ಹುಣ್ಣಿಮೆಗೊಮ್ಮ ಮಾಸಿಕ ಶರಣಾನುಭವ ಕಾರ್ಯಕ್ರಮ ಅಂತ ಮಾಡ್ತಾ ಇದ್ದೀವಿ. ಅಪ್ಪಟ ಬಸವ ಹ್ಯಾಂಗಾಗಿರ್ಬೇಕು ಊರಾನ ಮಂದಿಗೆ, ಗೌಡ್ರಿಗೆ. ಏನ್ ನಮ್ಮ ಅಪ್ಪ ಎಲ್ಲರಿಗೂ ಶಿರಸ್ತಾನ ಮರದಾಗ ಎಲ್ಲರಿಗೂ ಕೂಡ ಮಾವಾರ ಚೆನ್ನಯ್ಯನವರ ಆ ಅನುಭಾವಿ ಶರಣರ ಬಂಧುಗಳಿರಲ್ಲ, ಅವರೇ ಚೆನ್ನಯ್ಯನ ಮನೆಯಲ್ಲಿ ಬಸವಣ್ಣನವರು ಅಂಬಲಿ ಸವಿದಂಗಾಗ್ತದೆ ಪುಣ್ಯಾತ್ಮ. ಇದು ಸತ್ಯ. ಇದು ಯಾಕೆ ಮಾತು ಹೇಳ್ತೀವಿ ಅಂದ್ರೆ ಹಳ್ಳಿ ಒಳಗೆ
ಲಿಂಗಾಯತ ಧರ್ಮ ಒಂದು ಸ್ವತಂತ್ರ ಧರ್ಮ. ಈ ಸ್ವತಂತ್ರ ಧರ್ಮದ ಮಾನ್ಯತೆ ಅಥವಾ ಸಾಂವಿಧಾನಿಕ ಮಾನ್ಯತೆ ಪಡೆದುಕೊಳ್ಳುವ ಸಲುವಾಗಿ ಯಾವ ರೀತಿಯಾಗಿ ಹೋರಾಟವನ್ನು ಮುಂದುವರಿಸಬೇಕು ಅನ್ನುವಂಥ ವಿಷಯ ಕುರಿತು ಚರ್ಚೆ ಮಾಡಿದ್ದೇವೆ. ಎರಡನೇದಾಗಿ ಬಸವಧರ್ಮ ಪೀಠ ಈ ಒಂದು ಇದರಲ್ಲಿ ಅವರು ಇನ್ವಾಲ್ವ್ ಆಗಬೇಕು. ಲಿಂಗಾಯತ ಸಮನ್ವಯ ಸಮಿತಿ ವತಿಯಿಂದ ನಾವೆಲ್ಲ ಸ್ವಾಭಿಮಾನಿ ಶರಣರು, ಎಲ್ಲ ಬಸವಪರ ಸಂಘಟನೆಯವರು, ಬಸವಪರ ಮಠಾಧೀಶರು ಎಲ್ಲರನ್ನ ಒಳಗೊಂಡು ಎಲ್ಲರನ್ನ ಸೇರಿಸಿಕೊಂಡು ನಾವು ಮಾನ್ಯತೆ ಹೋರಾಟ ಮಾಡಬೇಕು. ಮುಖ್ಯಮಂತ್ರಿಗಳಿಗೆ ನಿಯೋಗ ಮೂಲಕ ಹೋಗಿ ಮನವಿ ಕೊಡಬೇಕು. ಮರು ಪ್ರಸ್ತಾವನೆಯನ್ನು ಸಲ್ಲಿಸಲಿಕ್ಕೆ ಶಿಫಾರಸು ಮಾಡೋ ಸಲುವಾಗಿ ಆಗ್ರಹಿಸಬೇಕು. ಮತ್ತು ಈ ಒಂದು ಲಿಂಗಾಯತ ಧರ್ಮಕ್ಕೆ ಕೇಂದ್ರ ಸರ್ಕಾರದಿಂದ ಮಾನ್ಯತೆ ಕೊಡುವಂತೆ ಕರ್ನಾಟಕ ಸರ್ಕಾರ ಒತ್ತಾಯಿಸಬೇಕು ಅನ್ನುವಂಥ ಒಂದು ಮನವಿಯನ್ನು ಕೊಡೋರಿದ್ದೀವಿ. ಎಲ್ಲ ಮಠಾಧೀಶರಿಗೆ ಭೇಟಿಯಾಗುವಂತೆ ನಾವು ಬಸವಧರ್ಮ ಪೀಠಾಧ್ಯಕ್ಷರಿಗೂ ಕೂಡ ಒಂದು ನಿಯೋಗ ಹೋಗಿ ಭೇಟಿಯಾಗ್ತಾರೆ. ನೀವು ಲಿಂಗಾಯತ ಧರ್ಮದ ಮಾನ್ಯತೆ ಹೋರಾಟದಲ್ಲಿ ಭಾಗವಹಿಸಬೇಕು, ನಿಯೋಗದಲ್ಲಿ ಬರಬೇಕು ಅಂತ ಕೇಳ್ತಾರೆ. ಅದಕ್ಕೆ ಅವರು ಬಂದರೆ ಕರ್ಕೊಂಡು ಹೋಗ್ತೀವಿ, ಬರದೇ ಇದ್ದರೆ ನಾವು ಉಳಿದ ಎಲ್ಲ ಬಸವಪರ ಸಂಘಟನೆ ಮತ್ತು ಮಠಾಧೀಶರ ಕರ್ಕೊಂಡು ನಾವು ಲಿಂಗಾಯತ ಸಮನ್ವಯ ಸಮಿತಿಯ ಹೆಸರಲ್ಲಿ ನಾವು ಮನವಿಯನ್ನು ಕೊಡ್ತೀವಿ. ಒಂದು.
ಎರಡು ಶರಣಮೇಳ ಆಗೋದ್ರಿಂದ ಕನ್ಫ್ಯೂಸ್ ಆಗ್ತಾ ಇದೆ ಲಿಂಗಾಯತ್ ಬಾಂಧವರಿಗೆ ಅಥವಾ ಬಸವ ಭಕ್ತರಿಗೆ ಅನ್ನುವಂಥ ಒಂದು ಮಾತು ಕೇಳಿ ಬರ್ತಾ ಇದೆ. ಆದರೆ ನಾವೀಗ ನೋಡ್ತೀವಿ, ಒಂದು ಹೊಸ ಶಾಲೆ ಓಪನಿಂಗ್ ಆಗಿದೆ ಅಂದರೆ ಅಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆಗಿದೆ ಅಂತ. ಒಂದು ಹಾಸ್ಪಿಟಲ್ ಓಪನ್ ಮಾಡಿದ್ದೇವೆ ಅಂತಂದರೆ ಪೇಷೆಂಟ್ಗಳ ಸಂಖ್ಯೆ ಜಾಸ್ತಿ ಆಗಿದೆ ಅಂತ ಅರ್ಥ. ಒಂದು ಪೊಲೀಸ್ ಸ್ಟೇಷನ್ ಜಾಸ್ತಿ ಆಗಿದೆ ಅಂದರೆ ಅಲ್ಲಿ ಕಳ್ಳರ ಸಂಖ್ಯೆ, ಪ್ರಕರಣ ಜಾಸ್ತಿ ಆಗಿದ್ದಾವೆ ಅಂತ ಅರ್ಥ. ಹಾಗೆ ಇವತ್ತು ಶರಣಮೇಳಗಳು ಎರಡಾಗೋದ್ರಿಂದ ಕನ್ಫ್ಯೂಸ್ ಏನಾಗಿಲ್ಲ. ಇಲ್ಲಿ ಎಲ್ಲ ತತ್ವನಿಷ್ಠ ಶರಣರಿದ್ದಾರೆ, ಲಿಂಗಾಯತ ಧರ್ಮದ ಹೋರಾಟ ಮಾಡ್ತಕ್ಕಂಥ ಶರಣರು ಇಲ್ಲಿದ್ದಾರೆ. ಅದಕ್ಕಾಗಿ ಇಲ್ಲಿ ಕನ್ಫ್ಯೂಸ್ ಅನ್ನುವಂಥ ಪ್ರಶ್ನೆ ಬರೋದಿಲ್ಲ. ಮೂಲ ಪೀಠ ಅಲ್ಲಿ ಲಿಂಗಾನಂದ ಅಪ್ಪಾಜಿಯವರು, ಮಾತಾಜಿಯವರು ಗದ್ದಿಗೆ ಎಲ್ಲ ಇದೆ, ಅದಕ್ಕೋಸ್ಕರ ಜನ ಹೋಗ್ತಾರೆ ವಿನಃ ತತ್ವನಿಷ್ಠೆ ಅನ್ನೋದು ಇರಬೇಕು. ಅಂತಹ ತತ್ವನಿಷ್ಠರು ಕಳೆದ 40-50 ವರ್ಷಗಳಿಂದ ಧರ್ಮಕ್ಕಾಗಿ ದುಡಿದಂಥ ಶರಣರು ಇಲ್ಲಿದ್ದಾರೆ. ಎಲ್ಲರೂ ಈಗ 3 ವರ್ಷದಲ್ಲಿ ಅರ್ಥ ಮಾಡ್ಕೊಂಡಿದ್ದಾರೆ ಯಾರು ನಿಜವಾದಂಥ ಹೋರಾಟಗಾರರು, ಲಿಂಗಾಯತ ಧರ್ಮದ ಮಾನ್ಯತೆ ಮಾಡೋಕ್ಕೆ ಹೋರಾಟ ಮಾಡಲಿಕ್ಕೆ ಯಾರು ಅರ್ಹರು, ಯಾರು ಹಿಂದೆ ನಾವು ಹೋಗ್ಬೇಕು ಅನ್ನೋದು ಶರಣರಿಗೆ ಗೊತ್ತಾಗಿದೆ. ಯಾರಿಗೂ ಕನ್ಫ್ಯೂಷನ್ ಇಲ್ಲ, ನಮ್ಮ ಜೊತೆಗೆ ಎಲ್ಲರ ಬೆಂಬಲ ಇದೆ. ಅಲ್ಲಿ ಹೋದ ನ್ಯಾಯಾಲಯದಲ್ಲಿ ಸುಪ್ರೀಂ ಕೋರ್ಟಿಗೆ ಅವರೇ ಹೋಗಿದ್ದಾರೆ. ಹೈಕೋರ್ಟ್ದಲ್ಲಿ ನಮ್ಮ ಪರವಾಗಿತ್ತು, ಸುಪ್ರೀಂ ಕೋರ್ಟಲ್ಲಿ ಅವರು ಹೋಗಿದ್ದಾರೆ, ಅಪೀಲ್ ಹೋಗಿದ್ದಾರೆ. ಅದು ಸುಪ್ರೀಂ ಕೋರ್ಟ್ದಲ್ಲಿ ಶೀಘ್ರದಲ್ಲೇ ಬರ್ತದೆ. ಅದು ನಮಗೆ ಅನ್ಯಾಯ ಮಾಡಿದ್ದಾರೆ ಅವರು, ಖಂಡಿತವಾಗಿಯೂ ನಮಗೆ ನ್ಯಾಯ ಸಿಗುತ್ತೆ. ನ್ಯಾಯಾಂಗದ ಮೇಲೆ ನಮಗೆ ವಿಶ್ವಾಸ ಇದೆ, ಗುರು ಬಸವಣ್ಣವ್ರ ಮೇಲೆ ನಮಗೆ ವಿಶ್ವಾಸ ಇದೆ, ದೇವರಲ್ಲಿ ನಂಬಿಕೆ ಇದೆ. ಖಂಡಿತವಾಗಿ ನಮ್ಮ ಪರವಾಗಿ ಬರ್ತದೆ. ಅವರು ನಾವೆಲ್ಲರೂ ಕೂಡ್ತೀವಿ ಅನ್ನುವಂಥ ವಿಶ್ವಾಸ ನಮಗಿದೆ. ಸಮಾಜದಲ್ಲಿ ಒಡಕಾಗಬಾರ್ದು, ನಾವಿಬ್ಬರು ಕೂಡಬೇಕು. ಲಿಂಗಾಯತ ಧರ್ಮದ ಮಾನ್ಯತೆ ಹೋರಾಟ ಸಲುವಾಗಿ ನಾವು ಎರಡಾದ್ರೂ ಸರಿಯಲ್ಲ ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅವರು ಇಲ್ಲಿ ತನಕ ಮಾಡಿಲ್ಲ. ಯಾಕೆ ಅಂತಂದರೆ ಈಗ ಅವರು ಈ ಸಮಾಜಕ್ಕೆ ಕಳಕಳಿ ಒಂದಾಗಲಿ ಅನ್ನುವಂಥ ಕಳಕಳಿ ಬೇಕು, ಲಿಂಗಾಯತ ಧರ್ಮಕ್ಕೆ ಮಾನ್ಯತೆ ಸಿಗಬೇಕು ಅನ್ನುವಂಥ ಒಂದು ಕಳಕಳಿ ಇರಬೇಕು, ಪೂಜ್ಯ ಡಾಕ್ಟರ್ ಮಾತೆ ಮಹಾದೇವಿಯವರ ಸಂಕಲ್ಪಗಳನ್ನು ಈಡೇರಿಸಬೇಕು ಅನ್ನುವಂಥ ಕಳಕಳಿ ಇರಬೇಕು. ಅದು ಈಗಿನ ಮೇಲೆ ನೋಡಬೇಕು, ಏನಾದರೂ ತೀರ್ಪು ಬಂದ ಮೇಲೆ ಅವರು ಒಂದಾಗಬೇಕನ್ನುವಂಥ ಒಂದು ಮನೋಭಾವ ಬರ್ಬೋದು. ಬಸವಣ್ಣವ್ರು ಅವ್ರ ಮನಸ್ಸು ಪರಿವರ್ತನೆ ಮಾಡಲಿ ಅಂಥೇಳಿ ನಾವು ಪ್ರಾರ್ಥಿಸ್ತಾ ಇದ್ದೀವಿ. ಯಾಕಂದರೆ ನಾವು ಯಾವುದೇ ರೀತಿಯಲ್ಲಿ ತತ್ವ ರೂಪದಲ್ಲಿ ನಾವು ರಾಜಿ ಆಗಲ್ಲ. ಆದರೆ ಟ್ರಸ್ಟ್ನಲ್ಲಿ ನಮಗೆ ಅನ್ಯಾಯ ಏನಾದರೂ ಸರಿಪಡಿಸ್ಲಿಕ್ಕೆ ಯಾರೇ ಬಂದರೂ ನಾವು ಅದಕ್ಕೆ ಹೊಂದಾಣಿಕೆ ಮಾಡ್ಕೊಳ್ಳೋಕೆ ತಯಾರಿದ್ದೀವಿ.
ಇದರ ಉದ್ದೇಶ ಏನಪ್ಪಾ ಅಂತೇಳಂತಂದ್ರೆ, ಕೇವಲ ನಮ್ಮ ಹಿರಿಯರು ಮಾತ್ರ ಬಸವ ತತ್ವದ ಅನುಯಾಯಿಗಳಾಗಿ ಮಕ್ಕಳನ್ನ ಅತಿಯಾಗಿರುವಂತಹ ಏನಂತಂದ್ರೆ ಚೈನಿಗೆ ಒಳಪಡಿಸ್ತಾ ಇದ್ದಾರೆ.
ಮಾತಾಡ್ತೀವಲ್ಲ, ಯಾವತ್ತು ಹೋಗ್ಬೇಕು ನೀವು ಜೊತೆಗೆ ಇಟ್ಕೊಂಡು ಸಾಯಂಕಾಲ ಎಲ್ಲರೂ.
ಅಷ್ಟೇ ಅಲ್ದನೆ ಮಕ್ಕಳಿಗೆ ಯಾವುದೇ ಸಂಸ್ಕಾರ ಸಿಗ್ತಾ ಇಲ್ಲ. ಹಾಗಾಗಿ ಮಕ್ಕಳು ನಮ್ಮ ಧರ್ಮ ಅಂದ್ರೆ ಏನು, ನಮ್ಮ ಧರ್ಮದ ಸಂಸ್ಕೃತಿ ಏನು, ನಮ್ಮ ಧರ್ಮದ ಆಚಾರ ವಿಚಾರಗಳೇನು, ನಮ್ಮ ಧರ್ಮಗುರು ಯಾರು, ನಮ್ಮ ಧರ್ಮಗ್ರಂಥ ಏನು ಅನ್ನೋದ್ರ ಬಗ್ಗೆ ಅವರು ತಿಳ್ಕೊಳ್ತಾ ಇಲ್ಲ. ಹಾಗಾಗಿ ಆ ಮಕ್ಕಳಿಗೆ ನಾವು ಮುನ್ನಡೆಸ್ಬೇಕಾದ್ರೆ, ಆ ಮಕ್ಕಳಿಗೆ ಇವೆಲ್ಲ ತಿಳಿಪಡಿಸ್ಬೇಕಾದ್ರೆ ಆ ಮಕ್ಕಳಿಗೂ ಒಂದು ಅವಕಾಶವನ್ನ ನಾವು ಒದಗಿಸ್ಕೊಡ್ಬೇಕು. ಅದಕ್ಕಾಗಿ ಕೃಷ್ಣಾ ದಂಡಿ ಮೇಲೆ ಶರಣಮೇಳ ನಡೆಯುವ ಪರಮ ಪೂಜ್ಯ ಅಪ್ಪಾಜಿ ಮಾತಾಜಿಯವರು ಮಕ್ಕಳ ಗೋಷ್ಠಿ ಕಾರ್ಯಕ್ರಮವನ್ನ ಮಾಡ್ತಿದ್ರು. ನಂತರದಲ್ಲಿ ಅದು ನಿಂತು ಹೋಯಿತು. ಆದರೆ ಮತ್ತೆ ಈಗ ಆ ಮಕ್ಕಳ ಗೋಷ್ಠಿ ಕಾರ್ಯಕ್ರಮವನ್ನ ನಾವು ಈ ವರ್ಷದಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ. ಪ್ರತಿ ವರ್ಷನೂ ಶರಣಮೇಳದಲ್ಲಿ ಈ ಮಕ್ಕಳ ಗೋಷ್ಠಿ ಕಾರ್ಯಕ್ರಮ ಇರ್ತಾ ಇದೆ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಎನ್ನುವ ಹಾಗೆ ಇವತ್ತು ಅವರಿಗೆಲ್ಲವನ್ನು ತಿಳಿಪಡಿಸಿದ್ರೆ ನಾಳೆ ಅವರು ಧರ್ಮದಲ್ಲಿ ಗಟ್ಟಿಯಾಗಿ ನಿಂತ್ಕೊಳ್ತಾರೆ ಅನ್ನುವಂಥ ಉದ್ದೇಶಪೂರ್ವಕದಿಂದ ಈ ಮಕ್ಕಳ ಗೋಷ್ಠಿ ಕಾರ್ಯಕ್ರಮವನ್ನ ಇಡ್ತಾ ಇದೆ ಅಂತಕ್ಕಂಥದ್ದು. ಅಷ್ಟೇ ಅಲ್ಲ, ಮಹಿಳಾ ಗೋಷ್ಠಿನೂ ಕೂಡ ಇರಲೇಬೇಕು. ಯಾಕಂದ್ರೆ 12ನೇ ಶತಮಾನದಲ್ಲಿ ಈ ಜಗತ್ತಿನ ಫಸ್ಟ್ ಪಾರ್ಲಿಮೆಂಟ್ ಆಗಿರುವಂತಹ ಅನುಭವ ಮಂಟಪದಲ್ಲಿ ಇಲ್ಲಿ ಮಕ್ಕಳು, ಇದು ಹೆಣ್ಮಕ್ಳು ಒಂದು ಕಣ್ಣಾದ್ರೆ ಗಂಡು ಮಕ್ಕಳು ಒಂದು ಕಣ್ಣು ಅಂತ ಹೇಳಿ ಸರಿ ಸಮಾನ ಒಂದು ವೇದಿಕೆಯನ್ನ ಗುರು ಬಸವಣ್ಣನವರು ಅನುಕೂಲ ಮಾಡಿಕೊಟ್ಟಿದ್ರು. ಹಾಗಾಗಿ ಇಂದು ಕೂಡ ಎಲ್ಲೋ ಒಂದು ಕಡೆಗೆ ಇಷ್ಟೆಲ್ಲ ಸೌಲಭ್ಯವನ್ನ ಕೊಟ್ಟರು ಕೂಡ, ಇಷ್ಟೆಲ್ಲ ಹೆಣ್ಮಕ್ಕಳಿಗೆ ಒಂದು ಸೌಲಭ್ಯವನ್ನು ಒದಗಿಸಿಕೊಟ್ರು ಕೂಡ ಎಲ್ಲೋ ಮತ್ತೆ ಒಂದು ಕಡೆಗೆ ಹಿಂಜರಿತಾ ಇದ್ದಾರೆ. ಹಾಗಾಗಿ ಅವರಿಗೆ ಧೈರ್ಯ ಬಲಶಕ್ತಿಯನ್ನ ತುಂಬುವುದಕ್ಕೋಸ್ಕರವಾಗಿ ಈ ಮಹಿಳಾ ಗೋಷ್ಠಿ ಕೂಡ ಕಾರ್ಯಕ್ರಮ ಜರುಗ್ತಾ ಇದೆ. ಹಾಗಾಗಿ ಆ ಮಕ್ಕಳಿಗೆ ಸಿಕ್ಕಿರುವಂತ, ಇದು ಹೆಣ್ಣು ಮಕ್ಕಳಿಗೆ ಸಿಕ್ಕಿರುವಂತಹ ಒಂದು ಅವಕಾಶವನ್ನ, ಗುರು ಬಸವಣ್ಣನವರು ಕೊಟ್ಟ ಅವಕಾಶವನ್ನ ಮಹಿಳಾ ಗೋಷ್ಠಿಯ ಪರವಾಗಿ ಅವರು ತಮ್ಮ ವ್ಯಕ್ತಿತ್ವವನ್ನ ಹೊರಗಾಕೋಬೇಕು ಅನ್ನುವಂಥ ಉದ್ದೇಶ ಈ ಮಹಿಳಾ ಗೋಷ್ಠಿದಾಗಿದೆ ಅಂತ ಹೇಳಿ ಈ ಮೂಲಕ ನಾನು ತಿಳಿಪಡಿಸ್ತಾ ಇದ್ದೇನೆ.